ಎಲ್ಲರಿಗೂ ನಮಸ್ತೆ and welcome back to my channel. ಇವತ್ತು ಸ್ಕಿನ್ ಕೇರ್ ಬಗ್ಗೆ ಮಾತಾಡೋಣ ಆ್ಯಂಡ್ ಕೆಲವು important skin care items and other uses ಏನು, ಯಾವ ವಯಸ್ಸಲ್ಲಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು ಆ್ಯಂಡ್ ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಯೂಸ್ ಮಾಡಬಾರ್ದು ಅಂತ ಈ ವಿಡಿಯೋನ ನಾನು ಹೇಳ್ತೀನಿ. ಬಟ್ ಈ ವಿಡಿಯೋನಲ್ಲಿ ಓನ್ಲಿ ಕೆಲವು ವಿಷಯ, ಕೆಲವು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಮಾತ್ರ ನೋಡೋಣ. ನೆಕ್ಸ್ಟ್ ಸೀರೀಸ್ ಥರ ಮಾಡೋಣ. ನೆಕ್ಸ್ಟಲ್ಲಿ ಮಿಕ್ಕಿದ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಆ್ಯಂಡ್ ಯಾವಾಗ ಯೂಸ್ ಮಾಡಬೇಕು, ಯಾವಾಗ ಯೂಸ್ ಮಾಡಬಾರ್ದು, ಯಾವ್ದು ಜೊತೆ ಯೂಸ್ ಮಾಡಬೇಕು, ಯಾವ್ದು ಜೊತೆ ಯೂಸ್ ಮಾಡಬಾರ್ದು, ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ಆ್ಯಂಡ್ ಹೊಸದಾಗಿ ಜಾಯ್ನ್ ಆಗಿದ್ದೀರಾ ಅಂದರೆ ನನ್ನ ಹೆಸರು ಡಾಕ್ಟರ್ ಕವನ, ಇದು ನನ್ನ ಯೂಟ್ಯೂಬ್ ಚಾನಲ್. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಓಕೆ, ನಾವು ಯೂಸ್ ಮಾಡೋದು ನಯಾಸಿನಮೈಡ್. ನಾನು ಯೂಸ್ ಮಾಡೋದು ಫಾಕ್ಸ್ಟೇಲ್ ನಯಾಸಿನಮೈಡ್. ಇದು basically 5% niacinamide plus olive leaves extract ಇದೆ. ನಯಾಸಿನಮೈಡ್ ಯಾಕೆ ಯೂಸ್ ಮಾಡ್ತೀವಿ ಅಂದರೆ, ನಿಮಗೆ ತುಂಬ ಲಾರ್ಜ್ ಪೋರ್ಸ್ ಇದೆ ಮುಖದ ಮೇಲೆ, ಪ್ಲಸ್ ಇಲ್ಲ ತುಂಬ ಜಾಸ್ತಿ ಆಯಿಲ್ ಪ್ರೊಡಕ್ಷನ್ ಆಗ್ತಾಯಿದೆ ಆ್ಯಂಡ್ ಆ್ಯಕ್ನೆ, ತುಂಬ ಜಾಸ್ತಿ ಆ್ಯಕ್ನೆ ಆಗ್ತಾಯಿದೆ. ಬೇಸಿಕ್ಲಿ ಆಯಿಲ್ ಸೆಕ್ರೀಟ್ ಆಗಿ ಅದು ಪೋರ್ಸಲ್ಲಿ ಕ್ಲಾಗ್ ಆಗಿ ಅದರಲ್ಲಿ ಬ್ಯಾಕ್ಟೀರಿಯಾ ಇನ್ಫೆಕ್ಟ್ ಆದರೆ ನಿಮಗೆ ಆ್ಯಕ್ನೆ ಆಗುತ್ತೆ. ಸೊ ಇದೆಲ್ಲದಕ್ಕೂ ಕಾರಣ ತುಂಬ ಜಾಸ್ತಿ oil production and large acne pores, ಇಲ್ಲ ನಿಮ್ಮ ನಾರ್ಮಲ್ ಸ್ಕಿನ್ ಪೋರ್ಸ್ ಕೂಡ ತುಂಬ ದೊಡ್ಡದಿದೆ ಅಂದರೆ ಅದನ್ನೆಲ್ಲನೂ ಕಂಟ್ರೋಲ್ ಮಾಡೋದು ನಯಾಸಿನಮೈಡ್. ಇನ್ಫ್ಯಾಕ್ಟ್ ನನಗೆ ಬಿಗ್ಗೆಸ್ಟ್ ತೊಂದರೆ, ಸ್ಕಿನ್ ಕನ್ಸರ್ನ್ ಇದ್ದಿದ್ದು ಆ್ಯಕ್ನೆ ಮಾರ್ಕ್ಸ್. ಆ್ಯಕ್ನೆ ನೋಡ್ತೀವಿ, ಇವಾಗ ಕೂಡ ಇದೆ ಆ್ಯಕ್ನೆ ಮಾರ್ಕ್ಸ್. ಆ್ಯಂಡ್ ತುಂಬ ಸ್ಟ್ರಗಲ್ ಮಾಡಿದ್ದೀನಿ ಆ್ಯಕ್ನೆ ಜೊತೆ. ಇನ್ಫ್ಯಾಕ್ಟ್ ಇಷ್ಟು ಕ್ಲಿಯರ್ ಸ್ಕಿನ್ ಆಗಿರೋದಕ್ಕೆ one of the biggest reasons ಯಾಕೆಂದರೆ ಎವ್ರಿ ಡೇ ಇವಾಗ ರಿಲಿಜಿಯಸ್ ಆಗಿ ನಯಾಸಿನಮೈಡ್ ಯೂಸ್ ಮಾಡ್ತೀನಿ ಆ್ಯಂಡ್ ನಿಜವಾಗ್ಲೂ ಹೆಲ್ಪ್ ಆಗಿದೆ. ನನ್ನ ಇನ್ಫ್ಯಾಕ್ಟ್ ಇದು ಫಾಕ್ಸ್ಟೇಲ್ದು ಏನು ಎಕ್ಸ್ಟ್ರಾ ಬೆನಿಫಿಟ್ ನಾನು ನೋಡಿದ್ದೀನಿ ಅಂದರೆ it makes your skin ತುಂಬ smooth and satin finish ಥರ ಬರುತ್ತೆ. In fact it's called satin matte niacinamide finish and ನಿಜವಾಗ್ಲೂ ಹಾಗಾಗುತ್ತೆ. ಆ್ಯಂಡ್ ಅದ್ರ ಮೇಲೆ ನೀವು ಮೇಕಪ್ ಏನಾದರೂ ಮಾಡ್ಕೊತೀರ ಎವ್ರಿ ಡೇ ಯೂಸ್ ಮಾಡೋಕ್ಕೆ ಅಂದರೆ I think it's very very nice. Primer ಥರ ಕೂಡ ಹೆಲ್ಪ್ ಆಗುತ್ತೆ. ನಾನು ನೋಡಿದ್ದೀನಿ, skin becomes very smooth, very even. I think ನನಗೆ one of the main reasons skin improve ಆಗಿರೋದು ನಯಾಸಿನಮೈಡಿಂದ. ಸೊ ನಾನು ರಿಲಿಜಿಯಸ್ ಆಗಿ ಎವ್ರಿ ಡೇ ಒಂದು ಸತಿ ಯೂಸ್ ಮಾಡ್ತೀನಿ. ನಯಾಸಿನಮೈಡ್ ಯಾರು ಬೇಕಾದರೂ ಯೂಸ್ ಮಾಡ್ಬೋದು, from teenagers till older aged women, middle aged women ಕೂಡ. ನಿಮ್ಮ ಆ್ಯಕ್ನೇನ ಕಂಟ್ರೋಲ್ ಮಾಡೋಕ್ಕೆ plus even tone skin and pore ಸೈಜಸ್ನ ಕಮ್ಮಿ ಮಾಡೋದಕ್ಕೆ niacinamide is a very very good ingredient. Next up, salicylic acid.
Salicylic acid, ಇದು ಮಿನಿಮಲಿಸ್ಟ್ ಸ್ಯಾಲಿಸಿಲಿಕ್ ಆ್ಯಸಿಡ್ that ನಾನು ಒಂದೇ ಯೂಸ್ ಮಾಡಿರೋದು ಮಿನಿಮಲಿಸ್ಟ್ದೇ, and I can tell you it's a very good formula. ನಂಗೆ ತುಂಬ ಇಷ್ಟ ಆಗಿದೆ. ಏನಂದರೆ ಇದು ಕೂಡ ಆಯಿಲ್ ಸೆಕ್ರೀಷನ್ನ ರೆಡ್ಯೂಸ್ ಮಾಡುತ್ತೆ ಮತ್ತು ಆ್ಯಕ್ನೆ, ಬ್ಲ್ಯಾಕ್ ಹೆಡ್ಸ್ ಇದ್ದರೆ ಬ್ಲ್ಯಾಕ್ ಹೆಡ್ಸ್ನ ರಿಮೂವ್ ಮಾಡೋಕ್ಕೆ ತುಂಬ ತುಂಬ ಯೂಸ್ಫುಲ್. ಇನ್ಫ್ಯಾಕ್ಟ್ ನೀವು ಸ್ಯಾಲಿಸಿಲಿಕ್ ಆ್ಯಸಿಡ್ ಫೇಸ್ ವಾಶಲ್ಲಿದ್ದರೆ ಇಲ್ಲ ಮಾಸ್ಕ್ ಏನಾದರೂ ಯೂಸ್ ಮಾಡಬೇಕಾದ್ರೆ ಸ್ಯಾಲಿಸಿಲಿಕ್ ಆ್ಯಸಿಡ್ ಇದ್ದರೆ ಅದರಲ್ಲಿ face mask black heads, white ಹೆಡ್ಸ್ನೆಲ್ಲ remove ಮಾಡೋಕ್ಕೆ ತುಂಬ ತುಂಬ ಹೆಲ್ಪ್ ಆಗುತ್ತೆ. ಇನ್ಫ್ಯಾಕ್ಟ್ ಮಿನಿಮಲಿಸ್ಟ್ ಸ್ಯಾಲಿಸಿಲಿಕ್ ಆ್ಯಸಿಡ್ ನಾನು ನನ್ನ ಪ್ರಕಾರ ನೋಡಿರೋ ಹಾಗೇ ನಾನು ಹೇಳ್ಬೋದು, ವೆರಿ ವೆರಿ ಗುಡ್ ಪ್ರಾಡಕ್ಟ್. ಇಲ್ಲಿ ವೈಟ್ ಹೆಡ್ಸ್ ಇರುತ್ತೆ, ಮೋಸ್ಟ್ ಆಫ್ the ವಿಮೆನ್ಗೆ white heads ಇರುತ್ತೆ ಆ್ಯಂಡ್ ಇಲ್ಲಿ ಬ್ಲ್ಯಾಕ್ ಹೆಡ್ಸ್ ಇರುತ್ತೆ. ಎರಡೂ ಕಮ್ಮಿ ಮಾಡಿ very bright looking skin ಕೊಡೋದು salicylic acid. So salicylic acid is also very nice good ingredient. Basically ಇಷ್ಟು ಅಲ್ಲಿ ನಿಮಗೆ ಗೊತ್ತಾಗಿಲ್ಲ ಅಂದರೆ ನನಗೆ ಆಯಿಲಿ ಸ್ಕಿನ್ ಇದೆ. ಸೊ ಆಯಿಲ್ ಕಂಟ್ರೋಲ್ ಮಾಡೋದಕ್ಕೆ most of my skin care products use ಮಾಡೋದು. ಆ್ಯಂಡ್ ಇನ್ ಆಯಿಲ್ ಪ್ರೊಡಕ್ಷನಿಂದನೇ ನನಗೆ ಆ್ಯಕ್ನೆ ಆಗ್ತಾ ಇದ್ದಿದ್ದು, ಅದನ್ನು ಕೂಡ ಕಂಟ್ರೋಲ್ ಆಗಿರೋದು ಇವಾಗ, because ನಾನು ಆಯಿಲ್ ಸೆಕ್ರೀಷನ್ನ ಕಂಟ್ರೋಲ್ ಮಾಡಿದ್ದೀನಿ. If you have the same problem ಇದ್ದರೆ ನೀವು ಕೂಡ ಈ ಪ್ರಾಡಕ್ಟ್ಸ್ ಯೂಸ್ ಮಾಡ್ಬೋದು. Lastly, must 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 have ನಿಮ್ಮ ಸ್ಕಿನ್ ಕೇರಲ್ಲಿ is sunscreen. ನೀವು ಏನೇನೇನೂ ಮಾಡಿಲ್ಲ ಅಂದರೂ, ಯಾವುದೇ ಸೀರಮ್, ಯಾವುದೇ ಕ್ರೀಮ್, ಯಾವುದೇ ಪೌಡರ್ ಏನೂ ಹಾಕ್ಕೊಂಡಿಲ್ಲ ಅಂದರೂ ಪ್ಲೀಸ್ ಸನ್ಸ್ಕ್ರೀನ್ ಹಾಕ್ಕೊಳ್ಳಿ. ಎಲ್ಲರೂ ಹಾಕ್ಕೋಬೇಕು. ರೈಟ್ ಫ್ರಮ್ ಟೀನೇಜ್ ಇಯರ್ಸ್, ನೀವು ಸ್ಕೂಲ್ಗೆ ಹೋಗ್ತಿದ್ದೀರಾ, ಇಲ್ಲ ಕಾಲೇಜ್, ಇಲ್ಲ ಕೆಲಸ ಮಾಡ್ತಿದ್ದೀರಾ, ಇಲ್ಲ ಮನೇಲಿ ಹೌಸ್ ವೈಫ್ ಆಗಿದ್ದೀರಾ ಅಂದರೂ ಕೂಡ ನೀವು ಸನ್ಸ್ಕ್ರೀನ್ ಹಾಕ್ಕೋಬೇಕು. Because main ಇದು ಪ್ರೊಟೆಕ್ಟ್ ಮಾಡೋದು ಸನ್ ರೇಸ್ನ, UVB rays and UVA rays, which is the most harmful rays ನಮ್ಮ ಸ್ಕಿನ್ನಿಗೆ. ಆ್ಯಂಡ್ ಫೈನ್ ಲೈನ್ಸ್ ಆಗಲಿ, ರಿಂಕಲ್ಸ್ ಆಗಲಿ, ಇಲ್ಲ ಪಿಗ್ಮೆಂಟೇಷನ್ ಕಾಸ್ ಮಾಡೋದು, ಟ್ಯಾನ್ ಎಲ್ಲರಿಗೂ ಗೊತ್ತು, but all of these other things ಕೂಡ ಮೇನ್ ರೀಸನ್ ಕಾಸ್ ಆಗೋದು ಸನ್ಸ್ಕ್ರೀನಿಂದ. ಆ್ಯಂಡ್ ಸೊ ಅದಕ್ಕೆ ಎಲ್ಲರೂ ಸನ್ಸ್ಕ್ರೀನ್ ಹಾಕ್ಕೊಳ್ಳಿ, ಮನೇಲಿದ್ದರೂ ಸನ್ಸ್ಕ್ರೀನ್ ಹಾಕ್ಕೊಳ್ಳಿ. And the right method of wearing sunscreen ಏನಂದರೆ 2 finger full sunscreen use ಮಾಡಬೇಕು. So 2 fingers, at least 2 fingers full sunscreen use ಮಾಡಬೇಕು. ಎಷ್ಟು ಎವ್ರಿ ಡೇ ಯೂಸ್ ಮಾಡಬೇಕು. ಇನ್ಫ್ಯಾಕ್ಟ್ ಕೆಲವು ಸನ್ಸ್ಕ್ರೀನ್ ಆ್ಯಕ್ಟಿವ್ ಇರೋದು ಜಸ್ಟ್ 2 to 3 hours, ಅದಾದಮೇಲೆ ಮತ್ತೆ ರೀಅಪ್ಲೈ ಕೂಡ ಮಾಡಬೇಕಾಗತ್ತೆ. ಸೊ Sunscreen very very important. ಉಲ್ಟಾ ಇಟ್ಕೊಂಡಿದ್ದೆ. Okay, sunscreen very very important. ನಾನು ಇದು ಫಾಕ್ಸ್ಟೇಲ್ನ 70% 70 SPF PA 4+ use ಮಾಡ್ತಾಯಿದ್ದೀನಿ. 4+, every plus is basically one sun filter. ನಿಮ್ಮ ಸನ್ನನ್ನು ಅಷ್ಟು ಜಾಸ್ತಿ ಪ್ರೊಟೆಕ್ಟ್ ಮಾಡುತ್ತೆ ಅಂತ. ಆಲ್ the filters ಇವಾಗ new age filters and old age filters ಇದೆ, but new age filters are more protective. ತುಂಬ ಜಾಸ್ತಿ ನಮಗೆ ಪ್ರೊಟೆಕ್ಟ್ ಮಾಡುತ್ತೆ ಸ್ಕಿನ್ನ. ಆ್ಯಂಡ್ ಸೊ ಅಟ್ಲೀಸ್ಟ್ 3+ ಇರೋದು ತೊಗೋಬೇಕು, if not 4+. And ಇದು ಫಾಕ್ಸ್ಟೇಲ್ದು 70 SPF ಇರೋದು ನನಗೆ ತುಂಬ ಇಷ್ಟ, because ಇದರಲ್ಲಿ ಅಗೇನ್ ನಯಾಸಿನಮೈಡ್ ಕೂಡ ಇದೆ, pro vitamin B5 and vitamin E ಕೂಡ ಇದೆ. It is especially for oily skin. Oil ಪ್ರೊಡಕ್ಷನ್ನ control ಮಾಡಿ ಆ್ಯಂಡ್ ಮ್ಯಾಟ್ ಫಿನಿಶ್ ಕೊಡುತ್ತೆ. ಅಗೇನ್ ಇದುವರೆಗೂ ಗೊತ್ತಾಗಿಲ್ಲ ಅಂದರೆ ನನಗೆ ತುಂಬ ಆಯಿಲಿ ಸ್ಕಿನ್ ಇದೆ, ಅದಕ್ಕೋಸ್ಕರ <laughs> ಇದನ್ನು ಯೂಸ್ ಮಾಡ್ತೀನಿ. ಸೊ ನಿಮಗೂ ಅದೇ ತೊಂದರೆ ಇದೆ ಅಂದರೆ ಖಂಡಿತ ಯೂಸ್ ಮಾಡಿ ಆ್ಯಂಡ್ ನಂಗೆ ಹೇಳಿ ನಿಮ್ಗೆ ಹೆಂಗೆ ಇಷ್ಟ ಆಯಿತೋ ಇಲ್ವಾ ಅಂತ. ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಎಷ್ಟೊಂದು ಸನ್ಸ್ಕ್ರೀನ್ ಟ್ರೈ ಮಾಡಿದ್ದೀನಿ. ಯೂಶ್ವಲಿ ಆಯಿಲಿ ಆಗಿಬಿಡುತ್ತೆ, ಇಲ್ಲ ವೈಟ್ ವೈಟಾಗಿ ಕಾಸ್ಟ್ ಕಾಣುತ್ತೆ. ಇದರಲ್ಲಿ ಅದು ಯಾವುದೂ ಇಲ್ಲ ಆ್ಯಂಡ್ ಜಸ್ಟ್ ಮೆಲ್ಟ್ ಆಗುತ್ತೆ ಮತ್ತು ಮ್ಯಾಟ್ ಆಗುತ್ತೆ. ಸೊ ಆಯಿಲಿನೆಸ್ ಕೂಡ ಸಿಗಲ್ಲ. ಸೊ ಅದಕ್ಕೆ ನಾನಿದು ವೆರಿ ರೀಸೆಂಟ್ಲಿ ಸ್ಟಾರ್ಟ್ ಮಾಡಿದ್ದು. ಇನ್ಫ್ಯಾಕ್ಟ್ ರೀಸೆಂಟ್ಲಿ ಅಂದರೆ ಆಲ್ಮೋಸ್ಟ್ 3 ಮಂತ್ಸ್ ಆಗಿದೆ, 3 to 4 months ಆಗಿದೆ. And I really like it. So ನಾನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾಯಿದ್ದೀನಿ. There you go. ಇದು ಎಲ್ಲ ಸ್ಕಿನ್ ಕೇರ್ ಇಂಗ್ರೀಡಿಯೆಂಟ್ಸ್, ಕೆಲವು ಸ್ಕಿನ್ ಕೇರ್ ಇಂಗ್ರೀಡಿಯೆಂಟ್ಸ್ ನಾನು ಯೂಸ್ ಮಾಡೋದು ಆಯಿಲಿ ಸ್ಕಿನ್ಗೆ. ಆ್ಯಂಡ್ ನನಗೆ ಪರ್ಸ್ನಲಿ ತುಂಬ ಹೆಲ್ಪ್ ಮಾಡಿರೋದು ನನ್ನ ಆ್ಯಕ್ನೆ ಮಾರ್ಕ್ಸ್ನ ಕ್ಲಿಯರ್ ಮಾಡೋದಕ್ಕೆ. ಆ್ಯಂಡ್ ಇನ್ನೂ ಈವನ್ ಟೋನ್ ಸ್ಕಿನ್ ಇಲ್ಲ, ಬಟ್ ಇಂಪ್ರೂವ್ ಆಗಿರೋದು ಯಾಕೆ ಅಂದರೆ I been using this very religiously. At least one ಸತಿ ಸ್ಕಿನ್ ಕೇರ್ ಮಾಡ್ತೀನಿ ಬೆಳಗ್ಗೆ ಇಲ್ಲ ರಾತ್ರಿ. Most of the times 2 times ಮಾಡಬೇಕು. If not 2 times, at least once ಆದರೂ ಮಾಡಿ. It's very very important. And so <laughs> okay, ನಿಮಗೆ ಈ ಸ್ಕಿನ್ ಕೇರ್ ಟಿಪ್ಸ್ ಆ್ಯಂಡ್ ಹೇಗೆ ಯೂಸ್ ಮಾಡೋದು, ಯಾಕೆ ಯೂಸ್ ಮಾಡೋದು, ಸ್ಕಿನ್ ಎಸ್ಪೆಷಲಿ ಆಯಿಲಿ ಸ್ಕಿನ್ಗೆ ಏನೇನು ಯೂಸ್ ಮಾಡ್ಬೋದು ಅನ್ನೋದು ಇಷ್ಟ ಆಗಿದೆ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಈ ವಿಡಿಯೋನ, ಸೊ that ಇನ್ನಷ್ಟು ಜನಕ್ಕೆ ಈ ವಿಡಿಯೋ ತಲುಪಲಿ ಆ್ಯಂಡ್ ಅವ್ರಿಗೂ ಹೆಲ್ಪ್ ಆಗಲಿ. Thank you.